Whatever the result of
Father of the nation ಎಂದ ಕೂಡಲೇ ಮಹಾತ್ಮ ಗಾಂಧೀಜಿ ಎಂದು ನಾವು ಚಿಕ್ಕಂದಿನಿಂದ ಕೇಳುತ್ತಲೇ ಬಂದಿದ್ದೇವೆ. ಆದರೆ 10 ವರ್ಷ ವಯಸ್ಸಿನ ಐಶ್ವರ್ಯ ಪರಶರ್ ಮಾತ್ರ ಗಾಂಧೀಜಿಗೆ ಈ ಟೈಟಲ್ ಯಾರು ಕೊಟ್ಟಿದ್ದಾರೆ ಅನ್ನೋ ಪ್ರೂಫ್ ಬೇಕು ಎನ್ನುತ್ತಾ ಪಿಎಂಒಗೆ ಲೆಟರ್ ಬರೆದು RTI file ಮಾಡಿದ್ದಾರೆ.
ఏం మాట్లాడుతున్నావురా? నరాలు కట్ అయిపోయింది.
ಗವರ್ನಮೆಂಟ್ ಈ RTIಗೆ ರಿಪ್ಲೈ ಕೊಡ್ತಾ, ಗಾಂಧೀಜಿಗೆ ಫಾದರ್ ಆಫ್ the nation ಅನ್ನೋ ಟೈಟಲ್ ಗೌರ್ಮೆಂಟ್ ಕೊಟ್ಟಿಲ್ಲ, ಇದಕ್ಕೆ ಸಂಬಂಧಿಸಿದ ಯಾವುದೇ ರೂಲ್ ಆರ್ಡಿನೆನ್ಸ್ ಪಾಸ್ ಮಾಡಿಲ್ಲ ಅಂತ ಹೇಳುತ್ತೆ. ಭಾರತ ಸಂವಿಧಾನದ Article 18(1) abolition of title, ಈ ಆರ್ಟಿಕಲ್ ಪ್ರಕಾರ ಮಿಲಿಟರಿ ಅಂಡ್ ಎಜುಕೇಶನ್ ಅವರನ್ನ ಬಿಟ್ಟು ಬೇರೆ ಯಾರಿಗೂ ಈ ರೀತಿಯ ಟೈಟಲ್ ಕೊಡಬಾರ್ದು ಅಂತ ಗೌರ್ಮೆಂಟ್ ಡಿಸೈಡ್ ಮಾಡಿದೆ. ಇನ್ಫಾರ್ಮೇಶನ್ ಕಮಿಷನ್ ಸಹ ಗಾಂಧೀಜಿಯವರನ್ನ ಫಾದರ್ ಆಫ್ the nation ಅಂತ ಹೇಳೋಕೆ ಯಾವುದೇ ಪ್ರೂಫ್ ಇಲ್ಲ ಅಂತ ಹೇಳಿದೆ. 1944ನಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಸಿಂಗಾಪುರ್ ರೇಡಿಯೋದಲ್ಲಿ ಮಾತಾಡ್ತಾ ಅನ್ನೋ ಟೈಟಲ್.